Media Mahiti ಚಾನೆಲ್ನ ಪ್ರೀತಿಯ ಸ್ನೇಹ ಬಳಗಕ್ಕೆಲ್ಲ ಮತ್ತೊಂದು ಹೊಸ ವಿಡಿಯೋಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ನಮ್ಮ ಹಿಂದಿನ ವಿಡಿಯೋದಲ್ಲಿ ನಾವು ತಿಳಿಸಿದ್ವಿ, gruhalakshmi ಯೋಜನೆಯ 12 ಮತ್ತು 13ನೇ ಕಂತಿನ ಹಣ ಯಾವ ದಿನಾಂಕದಂದು ಜಮೆ ಆಗುತ್ತೆ ಅನ್ನೋದ್ರ ಬಗ್ಗೆ ಗ್ಯಾರಂಟಿಯಾಗಿರ್ತಕ್ಕಂತಹ ಒಂದು ಖಚಿತ ಮಾಹಿತಿಯನ್ನು ನಾವು ನಮ್ಮ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ವಿ. ಅದು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಬೆಳಗಾಂನಲ್ಲಿ ನಡೆದಿರ್ತಕ್ಕಂತಹ ಒಂದು ಸಂದರ್ಶನದಲ್ಲಿ ಈ ಬಗ್ಗೆಯನ್ನ ಮಾಹಿತಿಯನ್ನು ನೀಡಿದರು. ಇಷ್ಟು ದಿನಗಳಲ್ಲಿ ನಡೆದಿರ್ತಕ್ಕಂತಹ ಯಾವುದೇ ಒಂದು ಇಂಟರ್ವ್ಯೂಗಳಲ್ಲಾಗಲಿ ಅಥವಾ ಯಾವುದೇ ಒಂದು ಸಭೆಗಳಲ್ಲಾಗಲಿ ಅವರು ಒಂದು ಖಚಿತವಾದಂತಹ ದಿನಾಂಕವನ್ನು ಸ್ಪಷ್ಟಪಡಿಸಿರಲಿಲ್ಲ. ಆದರೆ ಈ ಒಂದು ಸಂದರ್ಶನದಲ್ಲಿ ಖಚಿತವಾದ ದಿನಾಂಕವನ್ನು ಕೂಡ ತಿಳಿಸಿದ್ದಾರೆ. ಆ ಬಗ್ಗೆ ನಾವು ನಮ್ಮ ಹಿಂದಿನ ವಿಡಿಯೋದಲ್ಲಿ ಮಾಹಿತಿಯನ್ನು ನೀಡಿದ್ದೇವೆ. ಈಗಾಗಲೇ 12 ಮತ್ತು 13ನೇ ಕಂತಿನ ಹಣ ಆರ್ಥಿಕ ಇಲಾಖೆಯಿಂದ ಬಿಡುಗಡೆಯಾಗಿದ್ದು, ಆ ಒಂದು ಹಣ ಏನಿದೆ ಗೃಹಿಣಿಯರ ಖಾತೆಗಳಿಗೆ ಜಮೆ ಆಗುವಂತಹ ಈಗಾಗಲೇ ಪ್ರಕ್ರಿಯೆ ಅಂದರೆ ಪ್ರೊಸೆಸ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಅಂತ ಕೂಡ ಅವ್ರು ಹೇಳಿದರು. ಹಾಗಾದರೆ ಬನ್ನಿ ಸ್ನೇಹಿತರೆ, ಬೆಳಗಾಂನಲ್ಲಿ ಮಾಧ್ಯಮದವರೊಬ್ಬರ ಸಂದರ್ಶನದಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನು ಹೇಳ್ತಾರೆ ಅಂತ ನೋಡೋಣ. ಸ್ನೇಹಿತರೆ, ಯಾರೆಲ್ಲ ಈವರೆಗೂ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವೋ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ ಹಾಗೂ ಬರ್ತಾ ಇರತಕ್ಕಂತಹ ಹೊಸ ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಸ್ನೇಹಿತರೆ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳಿಂದ ನೀಡ್ತಾ ಇರತಕ್ಕಂತಹ ಎಲ್ಲ ಸೌಲಭ್ಯಗಳು ಮತ್ತು ಯೋಜನೆಗಳ ಬಗ್ಗೆ ಸಂಪೂರ್ಣ ಮಾಹಿತಿಗಳನ್ನು ನೀವು ನಮ್ಮ ಈ ವಿಡಿಯೋಗಳಲ್ಲಿ ತಿಳ್ಕೋಬಹುದು. ಬೆಳಗಾಂನಲ್ಲಿ ಮಾಧ್ಯಮದವರೊಬ್ಬರ ಪ್ರಶ್ನೆಗೆ ಪ್ರತಿಕ್ರಿಯೆಯನ್ನು ನೀಡ್ತಾ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನು ಹೇಳಿದ್ದಾರೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ.
ಬಂದಿದ್ರಿ ಬೆಳಗಾವಿಲಿ.
ಹೌದು, ಬೆಳಗಾವಿ ಕಿಲ್ಲಾ ದುರ್ಗಮ್ಮ ನಮ್ಮ ಬೆಳಗಾವಿಯ ಗ್ರಾಮ ದೇವತೆ, ಬೆಳಗಾವಿ ಊರಿನ ಗ್ರಾಮ ದೇವತೆ. ಇವತ್ತು ಶುಕ್ರವಾರ ಅಮ್ಮನ ಆಶೀರ್ವಾದ ತೆಗೆದುಕೊಂಡು ದಸರೆಯಲ್ಲಿ ಅಮ್ಮನಿಗೆ ಬೇಡ್ಕೊಂಡು ಹೋಗೋಣ ಅಂತ.
ನಿನ್ನ ಕಲ್ಲೊಳ್ಳಿ ಒಂದು ಮಾತು ಹೇಳಿದ್ರಿ, ಭರ್ಜರಿಯಾಗಿ ಹಬ್ಬ ಆಚರಿಸಿ ಅಂತ ಮಹಿಳೆಯರಿಗೆ ಹೇಳಿದ್ರಿ. 2 ತಿಂಗಳು.
ಹೌದು, 2 ತಿಂಗಳ ಹಣವನ್ನ ಹಾಕಿರ್ಲಿಲ್ಲ, ಈಗ ಮೊನ್ನೆ ಬಿಡುಗಡೆ ಮಾಡಿದ್ದೀನಿ. ಜುಲೈ ಮತ್ತು ಆಗಸ್ಟ್ನ 2 ಕಂತನ್ನ 4000 ರೂಪಾಯಿಯನ್ನ ಈಗಾಗಲೇ ಅವರ ಖಾತೆಗಳಿಗೆ ಹಾಕಿದ್ದೀನಿ. ಪ್ರೊಸೆಸ್ ಇದೆ. 7ನೇ ತಾರೀಕು ಅವರ ಖಾತೆಗೆ 2000 ರೂಪಾಯಿ ಜಮಾ ಆಗುತ್ತೆ. 9ನೇ ತಾರೀಕು ಇನ್ 2000 ರೂಪಾಯಿ ಜಮಾ ಆಗುತ್ತೆ.
ಮಹಿಳೆಯರಿಗೆ ಏನ್ ಹೇಳಕ್ ಬಯಸ್ತಾರೆ ಹಬ್ಬದ ಸಮಯದಲ್ಲಿ?
ನೋಡಿ, ಭಾರತ ದೇಶ ಅಂತಂದ್ರೆ ವಿಶೇಷತೆ ಏನು ಅಂತಂದ್ರೆ ನಮ್ಮ ಸಂಸ್ಕೃತಿ ಮತ್ತು ನಮ್ಮ ಹಬ್ಬಗಳು. ಹಬ್ಬಗಳ ದೇಶ ಯಾವ್ದಾದ್ರೂ ವಿಶ್ವದಲ್ಲಿದ್ರೆ ಅದು ಭಾರತ ದೇಶ. ಸೊ ಹಬ್ಬವನ್ನ ವಿಜೃಂಭಣೆಯಿಂದ ಆಚರಿಸಿ ಆ ದೇವಿಯ ಆಶೀರ್ವಾದ ತಮ್ಮೆಲ್ಲರಿಗೂ ಇರ್ಲಿ ಅಂತ ಬೇಡ್ಕೊಳ್ಳಿ.
ಸಿದ್ದರಾಮಯ್ಯನವರು ಸಹ ಹೇಳಿದ್ರು, ಹಠವಾದಿ ಗಟ್ಟಿಗಿತ್ತಿ ಅನ್ಬೋದು gruhalakshmi ಯೋಜನೆನ.
ಹೌದು, gruhalakshmi ಯೋಜನೆಯನ್ನ ಅನುಷ್ಠಾನ ತರಬೇಕು ಅಂತಂದ್ರೆ ಮ್ಯಾನಿಫೆಸ್ಟೋನಲ್ಲಿ ನಮ್ಮ ಅಧ್ಯಕ್ಷರಿಗೆ ಮತ್ತು ಸಿದ್ದರಾಮಯ್ಯ ಸಾಹೇಬ್ರಿಗೆ ತುಂಬಾನೇ ಕಾಟ ಕೊಟ್ಟು ಬೆನ್ನು ಹತ್ತಿ ಇದು ಆಗ್ಲೇಬೇಕು, ಮಹಿಳೆಯರಿಗೆ gruhalakshmi 2000 ಹಣದಿಂದ ಅನುಕೂಲ ಆಗುತ್ತೆ ಅಂತ ಬೆನ್ನು ಹತ್ತಿ ಮಾಡಿದ್ವಿ. ಅದಕ್ಕೆ ಒಂದು ಮಾತನ್ನ ಹೇಳಿ,
ಈ ಬಾರಿ ಮಹಿಳಾ ದಸರಾ ಮತ್ತು ಉದ್ಘಾಟನೆಗೆ ಹೋಗ್ತಾ ಇದ್ರ?
ಈ ಬಾರಿ ಮಹಿಳಾ ದಸರಾ ಇವತ್ತನೇ ಇತ್ತು, ಆದ್ರೆ ಬಹಳಷ್ಟು ಕಾರ್ಯಕ್ರಮಗಳು ನನ್ನ ಕ್ಷೇತ್ರದಲ್ಲಿ ಇರೋದ್ರಿಂದ ಹೋಗ್ಲಿಕ್ಕೆ ಆಗ್ಲಿಲ್ಲ. ರವಿವಾರ ದಿನ ಹೋಗ್ತಾ ಇದ್ದೀನಿ. ಮಹಿಳೆಯರ ಒಂದು ಫ್ಯಾಷನ್ ಇದು ನಡೀತಾ ಇರುತ್ತೆ ನಮ್ಮ ದೇಶ ದಸರಾದಲ್ಲಿ. ಸೊ ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀನಿ.
ರಾಜೀನಾಮೆ ಟಾಕ್ ವಾರ್ ನಡೀತಾ ಇದೆ ರಾಜಕೀಯ ನಾಯಕರ ಬಗ್ಗೆ.
ಅದು ಅಪ್ರಸ್ತುತ, ಈ ಸಂದರ್ಭದಲ್ಲಿ ಅದ್ರ ಬಗ್ಗೆ ಮಾತನಾಡೋದಿಲ್ಲ. ಕಾನೂನು ರೀತಿ ಏನ್ ಹೋರಾಟ ಆಗ್ಬೇಕು ಅದಾಯ್ತು.
ಬಿಜೆಪಿ ನಾಯಕ ಪಿ ರಾಜೀವ್ ಅವರು ಒಂದು ಆರೋಪವನ್ನು ಮಾಡಿದ್ರು, ಬೆಳಗಾವಿ ಬೆಳಗಾವಿ ಜಿಲ್ಲೆಯ ಇಬ್ಬರು ಸಚಿವರ ಪೈಕಿ ಒಬ್ಬರು ಸಚಿವರು ಭೂ ಕಬಳಿಕೆ ಆರೋಪ ಇದೆ ಅಂತ.
ಅದನ್ನ ಅವರು ಸುಮ್ಮನೆ ಗಾಳಿಯಲ್ಲಿ ಗುಂಡು ಹೊಡೆಯೋದು ಬೇಡ. ಅದನ್ನ ಏನಿದೆಯೋ ಅದನ್ನ ಮಾತಾಡಿ, ಅಥವಾ ಯಾವ ದಾಖಲೆ ಇದೆಯೋ ಅದನ್ನ ಹೊರಗಡೆ ತಗೊಂಡ್ ಬನ್ನಿ ಅಂತ ಹೇಳಿ.
Okay, thank you.
ನೋಡಿದ್ರಲ್ಲ ಸ್ನೇಹಿತರೆ, gruhalakshmi ಯೋಜನೆಯ 12 ಮತ್ತು 13ನೇ ಕಂತಿನ ಹಣ ಏನಿದೆ, ಇದೇ ತಿಂಗಳಿನ ಅಂದರೆ ಅಕ್ಟೋಬರ್ನ 7ನೇ ತಾರೀಕಿಗೆ ಒಂದು ಕಂತಿನ ಹಣ ಮತ್ತು 9ನೇ ತಾರೀಕಿಗೆ ಒಂದು ಕಂತಿನ ಹಣ, ಅಂದರೆ 2000 ರೂಪಾಯಿ ಒಂದು ಕಂತಿನಲ್ಲಿ, ಮತ್ತೊಂದು 2000 ರೂಪಾಯಿ ಮತ್ತೊಂದು ಕಂತಿನಲ್ಲಿ, ಒಟ್ಟಿಗೆ 4000 ರೂಪಾಯಿಗಳನ್ನು 2 ದಿನಗಳ ಅಂತರದಲ್ಲಿ ಗೃಹಿಣಿಯರ ಖಾತೆಗಳಿಗೆ ಜಮೆ ಮಾಡಲಾಗುತ್ತೆ ಅನ್ನುವಂತಹ ಮಾತನ್ನ ಈಗ ಅವರು ಸ್ಪಷ್ಟಪಡಿಸಿದ್ದಾರೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದಂತೆ ಈ ಎರಡೂ ಕಂತುಗಳ ಹಣ ಈ ಒಂದು ನವರಾತ್ರಿ ಒಳಗಡೆನೆ ಅಂದರೆ ದಸರಾದಲ್ಲಿ ಜಮೆ ಆಗಿ ಪ್ರತಿಯೊಬ್ಬರು ಹಬ್ಬ ಕೂಡ ವಿಜೃಂಭಣೆಯಿಂದ ಸಡಗರದಿಂದ ಮಾಡಲಿಕ್ಕೆ ಅನುಕೂಲ ಆಗಲಿ ಅಂತ ಹೇಳ್ತಾ, ನಮ್ಮ Media Mahiti ಚಾನೆಲ್ನ ಸ್ನೇಹ ಬಳಗದ ಪ್ರತಿಯೊಬ್ಬ ಸ್ನೇಹಿತರಿಗೂ ಕೂಡ ಮತ್ತೊಮ್ಮೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ನಮ್ಮ ಈ ಚಾನೆಲ್ನಲ್ಲಿ ಬರ್ತಾ ಇರ್ತಕ್ಕಂತಹ ವಿಡಿಯೋಗಳನ್ನು ತಪ್ಪದೇ ನೋಡಿ, ನಮ್ಮ ಚಾನೆಲನ್ನು ಸಪೋರ್ಟ್ ಮಾಡಿ. ಎಲ್ಲ ಯೋಜನೆಗಳ updates ಗಳನ್ನು, ಮಾಹಿತಿಗಳನ್ನು ನಮ್ಮ ವಿಡಿಯೋದಲ್ಲಿ ನೀವು ಪಡ್ಕೋಬಹುದು. ಮತ್ತಷ್ಟು ಹೊಸ ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ತಮ್ಮನ್ನು ಭೇಟಿಯಾಗ್ತೀನಿ. ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಯಾರೆಲ್ಲರೂ ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವೋ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ. ಬರ್ತಾ ಇರ್ತಕ್ಕಂತಹ ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಸ್ನೇಹಿತರೆ, ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.